ನಮಸ್ತೆಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಪೂಜೆ ಮಾಡಕತ್ತೀಯನ? ಹ್ಞೂ ರೀ ಅತ್ತಿಯರ, ಪೂಜೆ ಮಾಡಕತ್ತೀನಿ ರೀ. ಇದು ಸಂಗೀತಕ್ಕ ನಾಷ್ಟ ಮಾಡಿಲ್ಲನ್ರಿ? ಏನು ಮಾಡೋಣ ನಾವ ನಾಷ್ಟ? ನೀ ಮಾಡ್ತಿಂದಿ ಅಂದ್ಲಲ್ಲ ನನಗೆ, ನೀ ಮಾಡುದಿಲ್ಲ? ಅತ್ತಿಯರ, ಅಕ್ಕಗ ಮಾಡಕ್ಕೆ ಹೇಳ್ರಿ, ನಂಗೆ ಯಾಕ ಇವತ್ತು ಒಂಥರ ಸುಸ್ತಾದಂಗೆ ಆಕತೈತಿ. ಹೌದಾ? ಆತು, ಹೇಳ್ತೀನಿ. ಯಾಕಂದ್ರೆ ನಾ ಮುಂಜಾನೆ ಎದ್ದು ಅಷ್ಟು ಕಸ ಗುಡಿಸಿ, ನೆಲ ಒರೆಸಿ, ದಂದಾಕಿ ಬಳದು ಈಗ ಮತ್ತೆ ಪೂಜೆ ಮಾಡಕತ್ತೀನಿ ರೀ. ನಾನಿನ್ನೂ ನಾಷ್ಟನೂ ಮಾಡಿಲ್ಲ, ನಂಗೆ ಭಾಳ ಒಂದು ಹಶು ಒಂದಾಗೈತಿ ಅದಕ್ಕೆ. ಆತು, ನಾನಾರ ಮಾಡ್ತೀನಿ ತೋ. ಅವಲಕ್ಕಿ ಮಾಡ್ಬಿಡ್ಲೆ ಅತ್ತಿಯರ? ನಿನ್ನಿನೂ ಅವಲಕ್ಕಿ, ಮೊನ್ನಿನೂ ಅವಲಕ್ಕಿ, ಉಪ್ಪಿಟ್ಟಂತೂ ಈ ಬ್ಯಾಸ್ಗೆಗೆ ಹೋಗಂಗಿಲ್ಲ. ಹಿಟ್ಟಿನ ದೋಸೆಯಾರ ಮಾಡ್ರಿ ಅತ್ತಿಯರ, ಸಾಂಬಾರು ಮಾಡಿ. ಹಿಟ್ಟಿನ ದೋಸೆ ಕಲಿಸ್ತೀನವ, ನೀವು ಬಂದು ಹಾಕ್ಯಾವ ನಾನು ನೋಡು. ಸಾಂಬಾರು ಬೇಕಾದ್ರೆ ಮಾಡಿಡ್ತೀನಿ ನಾನು, ನೀವು ಬಂದು ಹಾಕ್ಯಾರಿ. ಏನು ಮತ್ತೆ ಸಾಂಬಾರು ಮಾಡಬೇಡ್ರಿ, ಬೆಟಗೇರಿ ಚಟ್ನಿ ಮಾಡ್ರಿ, ಸಕ್ಕರೆ ಹಾಕ್ಲಾರ್ದಂಗ. ಅಂದ್ರೆ ತಿನ್ನಕ್ಕೆ ಚಲೋ ಆಕ್ಕವ ಹಿಟ್ಟಿನ ದೋಸೆಗೆ, ಇಲ್ಲ ಅಂದ್ರೆ ಬೇಷಾಗಂಗಿಲ್ಲ. ಆತು, ನಾ ಹಿಟ್ಟು ಕಲಸಿ ಬಟಗೇರಿ ಚಟ್ನಿ ಮಾಡಿಡ್ತೀನಿ. ಹಾಂ, ನೀವು ಬಂದು ಹಾಕೊಂಡು ಹಾಕೊಂಡು ತಿನ್ರಿ. ನನಗಂಕರು ಎಲ್ರಿಗೂ ಹಾಕಿ ಕೊಡೋದಾಗೋದಿಲ್ಲ. ನಿನ್ನ ಗಂಡಗ ಅಥವಾ ಹೊಕ್ಕ ನಾನು ಆಫೀಸಿಗೆ ಬಡ ಬಡ ಪೂಜೆ ಮಾಡಿ ಬಂದು ಹಾಕಿ ಕೊಡು. ಆತ್ರಿ ಅತ್ತೀರ. ಇಲ್ಲೇ ಇಟ್ಟಿದ್ನಲ್ಲ, ಎಲ್ಲೊಕ್ಕವ ಏನ? ಇದು ನೋಡಿ ಏನ, ಇಲ್ಲಿ ರವಾ ಉಂಡಿ ಇದ್ವಲ್ಲ. ಎರಡು ಇದ್ವು ಸಂಗೀತಕ್ಕ, ನಾನೊಂದು ಇವರೊಂದು ತಿಂದ್ವಿ ನೀನ್ ರಾತ್ರಿ. ಅಯ್ಯೋ ಹೌದನ? ಆತು.
ಬನ್ನಿ ಬನ್ನಿ, ನಿಮ್ಮ ಕಸವನ್ನು ತನ್ನಿ. ಬನ್ನಿ ಬನ್ನಿ, ಕಸದ ಗಾಡಿ ಬಂದೈತಿ ಬನ್ನಿ. ಎಲ್ಲ ಕಸವನ್ನು ನೀವು ತಂದು ಗಾಡಿಗೆ ಹಾಕಿ.
ಸಂಗೀತಕ್ಕ, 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 ಕಸ ಬಂದೈತ್ರಿ, ಕಸ ಹಾಕ್ರಿ, ನಾ ಪೂಜೆ ಮಾಡಕತ್ತೀನಿ. ಸಂಗೀತಕ್ಕ.
ಏ, ಏನವದು ಹಂಗೆ ಕೂಗಕತ್ತಿದಿ ಆ?
ಮಾವರ, ಅದು ಸಂಗೀತಕ್ಕನ್ ಕರೆಯಕತ್ತಿದ್ದೀನ್ರಿ, ಕಸದ ಗಾಡಿ ಬಂದಿತ್ತು, ಕಸ ಹಾಕು ಅಂತ ಹೇಳಕತ್ತಿದ್ದೆ.
ಯಾಕ, ನೀ ಕಸ ಹಾಕಿದ್ರೆ ನಿನ್ ಕೈ ಸವಿತಾವ, ಮೈ ಸವಿತಾವ? ಆಕಿ ನಿನ್ನಂಗ ಬಸರದಳವ, ಅಂಗಡಿಗೂ ಹೋಗ್ಬೇಕಕ್ಕಿ. ಏನ ನೀನ್ ಅಕ್ಕಿಗೆ ನಾಶ ಮಾಡಂತಂದೆ ಅಂತ ಯಾಕ?
ಅಯ್ಯ ಮಾವರ, ಏನ್ ನೀವ್ ಹಿಂಗ್ ಮಾತಾಡಕತ್ತೀರಲ್ಲ? ಕೈ ಮೈ ಸವಿತದ ನಾನ್ ಯಾವಾಗ ಅಂದೇನ್ರಿ ಮಾವರ? ಅಲ್ರಿ, ನಾ ಪೂಜೆ ಮಾಡತ್ತೀನ್ರಿ ಮಾವರ, ನಾನಿನ್ನು ಲಿಂಗು ಪೂಜೆ ಮಾಡ್ಕೋಬೇಕು. ನಾನ್ ಹೆಂಗ ಹೋಗ್ಲಿ ಕಸ ಹಾಕಕ? ಮೈಲ್ಗೆ ಮಡಿ ಏನು ಬ್ಯಾಡನ್ರಿ?
ಅಲ್ಲವಾ, ಮಡಿ ಮೈಲ್ಗೆ ಇರ್ವಲ್ದಕ್ಕ. ನೀನ್ ಅಕ್ಕಿಗೇನ್ ಹೇಳುದು? ಮನೆಗ್ ಬ್ಯಾರದ್ರಿಲ್ಲ, ನಿನ್ ಗಂಡಗೆ ಹೇಳು. ಅಕ್ಕಿಗೆ ಯಾಕೆ ಹೇಳುದು ನೀನು? ನಾನು ನೋಡ್ತೀನಿ ದಿನಾನು ಇದ ಅವ ಇದ ಟೈಮಿಗೆ ಬರ್ತಾನ ದಿನಾನು. ದಿನಾನು ಅಕ್ಕಿಗೆ ಹೇಳ್ತೀಯಲ್ಲ, ಒಂದಿನ ನೀನೋಗ್ ಹಾಕ್ ನೋಡು ಕಸನ. ಇಲ್ಲಿ ಅಂಗಡ್ಯಾಗೂ ಮಾಡ್ಬೇಕು, ಇಲ್ಲಿ ಮನ್ಯಾಗೂ ಮಾಡ್ಬೇಕು, ಏನ್ ಮಾಡಿ ಅಕ್ಕಿ ನೀನು?
ಏಯ್ ಯಾಕ್ಲೋ ಸುರೇಶ, ಏನಾತ? ಹೊರಗ ಕಸ ಬಾಳ ಆಗೈತ್ರಿ ಅತ್ತಿಯರ. ಮೊನ್ನೆ ಎಲ್ಲ ಗಿಡದ ಪಡೆದು ಒಣ ಹುಲ್ಲು ಅದು ಇದು ಬಾಳ ಒಣ ಕಸ ಬಾಳ ಆಗೈತಿ. ಹಸಿದಂತ್ರ ಬಿಡ್ರಿ, ನಮ್ಮ ಮನ್ಯಾಗ ನಾವು ಎತ್ತಿಗೆ ಎಮ್ಮಿಗೆ ಹಾಕ್ತೀವಿ. ಅದಕ್ಕೆ ನಾನು ಸಂಗೀತಕ್ಕನ ಕರೆದೇನ್ರಿ. ನಾ ಪೂಜೆ ಮಾಡಂದಾಗ ಬರ್ತಾನ್ರಿ ಅವ. ಮತ್ ಕಸ್ದವ ನಾ ಇದೇ ಟೈಮ್ಗೆ ಪೂಜೆ ಮಾಡ್ತೀನಿ, ಅವ ಮತ್ತೆ ಲಘು ಬಂದ್ಬಿಡ್ತಾನ. ನಾನರ ಏನ್ ಮಾಡ್ರಿ? ನಾನ ಏನ ಸಂಗೀತಕ್ಕಗ ಆರ್ಡರ್ ಮಾಡ್ತೀನಿ ಅನ್ನಂಗ ಮಾವರ ಮಾತಾಡಕತ್ತಾರ್ರಿ.
ನಾನೇನು ಆರ್ಡರ್ ಮಾಡಿಲ್ರಿ ಅತ್ತಿಯರ. ನಾನು ಕಸ ಹಾಕೊಡು ಅಂತಂದಿನ್ರಿ. ಅದ ನಿಮ್ಗೆ ಹೇಳ್ಬೇಕಂದ್ರೆ ನೀವಾಗ್ಲೇ ಹೊರಗೆ ಹೋಗಿದ್ರಿ. ಇವ್ರಿನ್ನೂ ಮುಕ್ಕೊಂಡಾರ್ರಿ. ಇವ್ರಿಗೆ ಹೆಂಗ್ ಹೇಳ್ರಿ ನಾನು ಎಬ್ಬಿಸಿ? ಮಾವರು ನೋಡ್ರಿ ಅತ್ತಿಯರ.
ಏ ಬಾಯ್ ಮುಚ್ಚ. ಏನದು ಊರಗ್ಲ ಬಾಯಿ ತೆಗೆದು ಏನದ ಅಷ್ಟ್ ಕೆಟ್ಟ ದನಿ ಮಾಡಿ ಅಳದ? ಹಾ.
ಮಾವರ, ನೀವ್ ಯಾರು ನನಗೆ ಹೇಳಕ್ಕ? ನೀವ್ ಯಾರು ನನಗೆ ಹೇಳಕ್ ಹೇಳ್ರಿ.
ಏ ಏನಾತ? ಯಾಕೆ ಅಳಕತ್ತಾಳ ಗೀತಾ? ಏನಾತಂತ ಹೇಳಿ ನಿನ್ ಹೆಂಡತಿನ ಕೇಳು.
ಮಾವರ, ನಾನ್ ಯಾಕ ಸುಮ್ ಸುಮ್ನೆ ಅನಿಸ್ಕೊಳ್ಳಿ? ನಾನೇನ್ ಯಾರಪ್ಪನ ಮನಿದು ಸುಮ್ನೆ ತಿನ್ನುದಿಲ್ಲ.
ಏ ಗೀತಾ, ಮೆಲ್ಕ ಗೀತಾ.
ಅಯ್ಯಯ್ಯ, ಇದೇನ ಬಂಡ ಬಂತ ಮುಂಜೆ ಮುಂಜಾನೆ ಸಣ್ಣ ಸಣ್ಣ ವಿಷಯನ ದೊಡ್ಡದ್ ಮಾಡಕತ್ರಲ್ಲ. ನಿಂತ್ಕೋರಿ ಮಾವರ, ಎಲ್ಲಿ ಹೊಂಟಿರಿ ಅನ್ನೋದೆಲ್ಲ ಅಂದ. ತಡ್ರಿ, ನನ್ನ ಗಂಡ ಬಂದನ ನಾನು ಕೇಳ್ತೀನಿ. ನೀವ್ ಹೆಂಗ ನಿಮ್ ಹೆಂಡತಿ ಪರವಾಗಿ ವಹಿಸ್ಕೊಂಡ್ ಬರ್ತೀರಿ, ನನ್ನ ಗಂಡನು ನನ್ನ ಪರವಾಗಿ ಮಾತಾಡ್ದಂತ ತಡೀರಿ ಒಂದ್ ನಿಮಿಷ.
ಅಲ್ಲ ಏನಾತ ಸುರೇಶ್ ಅಣ್ಣ, ಏನಾತ? ತಡಿ, ಇದು ಒಂದಿನದ್ದಲ್ಲ ರಮೇಶ, ನಾ ಹೇಳ್ತೀನಿ ಕೇಳು. ಇದು ಒಂದಿನ ನಡೆಯಕತ್ತಿಲ್ಲ. ನನ್ನ ಹೆಂಡತಿ ಅಂಗಡಿ ಮಾಡಿ ನಾವು ಇದು ಒಂದ್ ವಾರ ಆತಿಗೆ ಇದು ನಡೆಯಕತ್ತು. ನಾನು ಇದನ್ನ ನಿನ್ವರೆಗೂ ತರಬಾರ್ದು, ಏನೂ ಮಾಡಬಾರ್ದು, ಮನ್ಯಾಗ ಹಿಂಗ ರಗಳಕ್ಕವು ಜಗಳ ಕದನ ಅಕ್ಕವನ್ನದಕ್ಕನ ನಾನು ನಿನ್ವರೆಗೂ ತಂದಿದ್ದಿಲ್ಲ, ಆಕಿಗ್ ನಾನು ಏನು ಅಂದಿದ್ದಿಲ್ಲ. ಒಂದ್ ನಿಮಿಷ ತಡಿ, ಸಂಗೀತನ ಕರಿತೀನಿ. ಸಂಗೀತಾ, ಏ ಸಂಗೀತ.
ಯಪ್ಪ ಬಿಡ್ರಿ, ಸಣ್ಣ ವಿಷಯನ ದೊಡ್ಡದ್ ಮಾಡ್ಬಿಡ್ರಿ ಮನ್ಯಾಗ. ಇಲ್ಲಡಿ ಇಲ್ಲಿ ಕಾದ್ ಮನಿ ಕಲ್ ಹೊಡಿತಂದಂಗ ಏನದ ಅಸೈತನ ಮಾಡೋದು, ಬಿಡದ್ನ. ತಡೀರಿ ಅತ್ತಿಯರ, ನನಗೂ ಸುಮ್ ಸುಮ್ನೆ ಅಪಾದ ಹೊತ್ಕೊಳಕ್ ಆಗಲ್ರಿ. ಒಮ್ಮೆ ಮಕ್ಳು ಬಂದು ನಾನು ಬೈಯ ಅಂತದ್ದು ನಾನೇನ್ ಮಾಡಿದ್ದಿಲ್ಲ. ತಡ್ರಿ ಅತ್ತಿಯರ ಒಂದ್ ನಿಮಿಷ. ತಂಗಿ ಬಿಡು, ಏನಾಗುದಿಲ್ಲ ಬಿಡು. ಈಗ ಏನಾತೀಗ? ಏ ಯಾಕ್ಲ ಸುರೇಶ್ ಒಮ್ಮಿದ್ದ ಮಕ್ಳು ಹಂಗ್ ಬಾಯ್ ಮಾಡಕತ್ತಿದ್ ನೀನು?
ನೀ ತಡಿ ಒಂದ್ ನಿಮಿಷ ತಡಿ.
ಏನಾತು? ಯಾಕೆ ಗಲಾಟೆ ಮಾಡತ್ತೀರಿ?
ಕೇಳು, ಈಗ ಇಲ್ಲೇ ಸಂಗೀತನೋದಳ, ಇಲ್ಲೇ ಗೀತಾನೋದಳ. ಏನಾಗತ್ ದಿನ ನಾನು ಹೇಳ್ತೀನಿ. ನೀನಂತ್ರು ನೋಡಪ್ಪ, ನೀನು ಆರಾಮ್ ಮಕ್ಕೊಂಡಿರ್ತಿದಿ, 7, 7:30ವರೆಗೂ ಮಕ್ಕೊಂಡಿರ್ತಿ ನೀನು, ಆರಾಮ್ ಎದ್ದೇಳ್ತಿದಿ, ನಿಂಗೆ ನಾಷ್ಟ ರೆಡಿ ಇರತ್ತ, ತಿಂತಿದಿ, ನೀನು ಪಾಡಿಗೆ ನೀನು ಹೊಕ್ಕಿದಿ. ಈಗ ನನ್ನ ಹೆಂಡತಿನೂ ಬಸ್ರದಳಪ್ಪ. ಏನ ಅಣ್ಣ, ನಾನು ಏನಂದಿನಿ, ಗೀತಾ ಏನಂದ್ಲ ಅದ್ನಷ್ಟೇ ಹೇಳು. ಈಗ ಏನಾರ ಅಂದ್ಲನ? ಅಲ್ಲ, ಒಂದಿನ ಆದ್ರ ಚಂದ, 2 ದಿನ ಆದ್ರ ಚಂದ. ಈಗ ದಿನಾನು ನಿನ್ ಹೆಂಡತಿ ಪೂಜೆ ಮಾಡ್ತಿರ್ತಾಳ. ದಿನಾ ನನ್ನ ಹೆಂಡತಿನ ಇಡೀ ಮನಿನ ಹಾರ್ ಬಿಳಂಗ ಸಂಗೀತಕ್ಕ ಕಸ ಬಂದೈತಿ, ಕಸ ಕೊಡು ದಿನ.
ರೀ, ನಾನೇನ್ ದಿನ ಕೊಡು ಅಂತ ಹೇಳಲ್ರಿ. ಒಣ ಕಸ ಬರದನ ಬುಧವಾರಕ್ಕೊಮ್ಮೆ ಬರ್ತಾರ, 3 ದಿನಕ್ಕೊಮ್ಮೆ ಬುಧವಾರ ಒಂದ್ ವಾರದಾಗ ಒಂದ್ ಸರಿ ರೀ. ನಾ ಪೂಜೆ ಮಾಡಂದಾಗ ಬರ್ತಾನ. ಮತ್ ನಾ ಪೂಜೆ ಮಾಡೋದ್ ಬಿಟ್ಟು ಕಸ ಕೊಡಕ್ಕಾಗತ್ತನ್ರಿ? ಒಮ್ಮೊಮ್ಮೆ ಅತ್ತಿಯರಿದ್ರ ಅತ್ತಿಯರಿಗೆ ಹೇಳ್ತೀನಿ. ಮತ್ ಅಡಿಗೆ ಮನ್ಯಾಗ ಅಡಿಗೆ ಗಿಡಿಗೆ ನಾಷ್ಟ ಗಿಷ್ಟ ಸಂಗೀತಕ್ಕ ಮಾಡಕತ್ತಿದ್ಲ ಅಂದ್ರೆ ಸಂಗೀತಕ್ಕ ಕೊಡು ಅಂತೀನಿ. ಅದ್ರ ತಪ್ಪೇನೈತ್ರಿ? ನನಗ ಬಾಯಿ ಬಂದಂಗ ಮಾತಾಡ್ತೀರಾ? ಮಾಡ್ತೀನಿ ನಿಮ್ಗ, ಮಾಡ್ತೀನಿ. ಶೀಲಾ, ಏ ಶೀಲಾ. ಏನ್ ಬೇ ಹೊಟ್ಟೆ ಸತಿ ಬಾ ಉಣ್ಣನ. ಬರೀ ನಿನಗ ನಿನಗಂಡಗ ತಿನ್ನೋದು ಉಣ್ಣೋದು ಮಕ್ಕಳದು, ಇದು ಒಂದ ಲಕ್ಷ, ಬೇರೆ ಏನೂ ಇಲ್ಲ. ನಿನ್ನಂತ ನಾಲಾಯಕ್ ಮಗಳು ಇಲ್ಲಡಲ್ಲಿ ಓದಂತಂದು ಹೋಗಿ ಸಾಲಿ ಮುಂದೆ ಬಿಟ್ಟು ಬಂದ್ರ ಗುಡಿ ಗುಂಡಾರ ಅಲ್ಕಂತ ಅತ್ಕೊಂಡು ಕೂತ್ಕೋತಿದ್ದಿ. ನಿನಗೇನು ಬಂದಿತ್ತೇನೋ ಓದಂದ್ರೆ ಓದಿಲ್ಲ ಏನಿಲ್ಲ ನನ್ನ ಜೀವ ತಿನ್ನಾಕ.
ಯವ್ವ, ಈಗ ಯಾಕೆ ಬೇ ಆ ವಿಷಯ? ಓದಿದ್ದು ಎಲ್ಲ ಮುಗಿಸಿದ್ದು ಆತು, ತಿರುಗಿ ನನ್ನ ಮದುವೆ ಆಗಿ ಮಕ್ಕಳಾದ್ರು. ಏನ್ ಹೇಳೀಗ? ನಿನಗೇನ್ ಹೇಳಿದ್ ನಾನು? ಅವ್ರು ಅಡಿಗೆ ಮಾಡಿ ಇಟ್ಕೊಳ್ಳೇನ ತಗೊಂಬಂದ ಅದನ್ನ ನನ್ನ ರೂಮ್ನಾಗ ಅಂತ ಇದ್ನಿಲ್ಲ, ಅವರು ಅಡಿಗೆ ಮಾಡ್ಯಾರ ಈಗ. ಹೋಗು, ಇನ್ನು ಓಸ್ರು ಕುತ್ಕೊಂಡು ಗಬ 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 ತಿಂದು ನಮ್ಗೇನು ಉಳ್ಸುದಿಲ್ಲ. ಹೋಗಿ ಬಡ ಬಡ ತಗೊಂಬಂದಿಡೋದು ನನ್ನ ರೂಮ್ನಾಗ ಒಟ್ಟು ಅಡಿಗೆನ. ನೀನ ಹೋಗಿದ್ದಲ್ಲ ಅಡಿಗೆ ಮನೆಗೆ, ನಿನಗ ಬಾಯಿ ಬಂದಂಗ ಅಂತ ಕಳ್ಸಿದ್ರು ಮೂರು ಮಂದಿ, ನೀನ ತಂದಿಡ್ಬೇಕಿಲ್ಲ. ಈಗ ನಾನು ಹೋದ್ರೆ ನನ್ ಬಿಡ್ತಾರನ? ಲೇ, ಅಷ್ಟ್ರು ಅಡಿಗೆ ಮಾಡಿ ಹೋಗ್ಯಾರ ಅವ್ರೀಗ, ಇಟ್ಟು ಅಲ್ಲಿ ಮಾತಾಡಕತ್ತಾರ ಅಷ್ಟ್ರು. ಡೈನಿಂಗ್ ಟೇಬಲ್ ಓಟು ತೊಗೊಂಡೋಗಿನ ಮುಂಚೆಕ ತೊಗೊಂಬಂದಿಡೋದನ್ನ, ಹೋಗು. ಹ್ಮ್ ಹ್ಮ್ ಆತು, ತಗೊಂಬರ್ತೀನಿ. ನೀನು ಒಳ್ಳೆ. ಇದಂತ್ರು ನಾಲ್ಕು ಕಾಸಿಂದ ಏನು ಉಪಯೋಗ ಇಲ್ಲ, ತಲ್ಯಾಗ ಬುದ್ಧಿನ ಇಲ್ಲ, ತುಂಬ್ಕೊಂಡಿರೋ ಪೂರ ಕತ್ತಿಲ್ಲದ್ದಿ. ಏನ ಏನ, ಸಾಲಿಗೆ ಹೋಗಿ ಚಂದಾಗ ಸಾಲಿ ಕಲಿಯವ ಶೀಲಾ ಅಂತಂದು ಇಂಗ್ಲಿಷ್ ಮೀಡಿಯಂ ಸಾಲಿಗೆ ಹಾಕಿದ್ರ ಹೋಗಿ ದ್ಯಾಮವ್ವನ ಗುಡಿಯಾಗ ಕುಂತ್ನೆ, ಗುದ್ನಪ್ಪಜ್ಜನ ಗುಡಿಯಾಗ ಕುಂತ್ನೆ, ಯಾವ ಸಿಗುತ್ತಾ ಆ ಗುಡಿಯಾಗ ಹೋಗಿ ಕುಂತು ಬಿಡುದು. ಮತ್ತೆ ಸಾಲಿ ಬಿಡೋ ಟೈಮಿಗೆ ಬ್ಯಾಗ್ ಹಾಕೊಂಡು ಮನೆಗೆ ಬಂದ್ಬಿಡುದು. ಸಾಲಿಗೆ ಹೋಗ್ಯಾಳ ನನ್ನಂಗ. ನನಗೆ ಮಾಸ್ತರ್ ಯಾವನಾರು ಸಿಕ್ಕಾಗ, ಏನ್ರಿ ಶಂಕರವಕ್ಕಾರ ನಿಮ್ಮ ಮಗಳು ಸಾಲಿಗೆ ಬರಲ್ಲ ಅಂದಾಗ ಈಕಿ ಬಣ್ಣ ಬಯಲಾಗ್ಬೇಕು. ಇಂಥ ಮಗಳು ಇದೈತಿ. ಹೆಂಗ ಏನ, ನನ್ನಂತ ಹುಲಿ ಹೊಟ್ಯಾಗ ಇಲಿ ಇಲಿ ಹುಟ್ಟಂಗೆ ಹುಟ್ಟಿಬಿಟ್ಟೈತಿ ಇದು. ಇಟ್ಟು ಬಂದೆ. ಏನ್ ಇಟ್ಟು ಬರ್ಲಿ? ಎಲ್ಲಾರು ಹಕ್ಕೇನ ಮುಖ ಕತ್ತಾರಲ್ಲಿ, ನಮ್ಮಿಬ್ಬರನ್ನೂ ಕರ್ದೇ ಇಲ್ಲ. ಏನು, ಅಷ್ಟು ಊಟ ಮಾಡಕತ್ತಾರ? ಅಯ್ಯೋ ಅವ್ರ, ಒಬ್ರು ನನ್ನನ್ನು ಕರ್ದಿಲ್ಲಲ್ಲ, ನಾ ಇಲ್ಲೇ ಅದೀನಿ ಹೊರಗ. ಈಕಿದ್ ಯಾಕ ಸೋಬಿದ್ ಭಾಳ ಆತ. ನಾನು ಸೋಬಿ ಅನ್ನತ್ಲಿಗೆನ ಗಡ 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 ನಡಿಗೆ ಬಂದು ನಿಂತ್ಕೊತಿದ್ಲು. ಅವ್ರ ಅಣ್ಣಂದು ಒಂದು ನೆವ ಹೇಳಿ ನನಗ, ಇಷ್ಟು ಮಾಡಕತ್ತಾಳ ಈಕಿ, ಮಾಡ್ಬೇಕು ಈಕಿಗೆ. ನಡಿ, ಏನ್ ಮಾಡಕತ್ತಾರ ನೋಡಂತಡಿ. ಏನ್ ಮಾಡ್ತಿ? ಅವ್ರು ಉಂಡಿದ್ ತಾಟ್ ತೊಳ್ಯಾಕ ಹೋಕಿಯೇನ? ತಿರುಗಿ ಅವ್ರು ಉಂಡ್ ಕೈ ತಕೊಳತ್ತಾರ ಎಲ್ಲಾರು, ಹೆಣ್ಮಕ್ಳು ಗಂಡ್ಮಕ್ಳು ಅಷ್ಟ್ರು ಒಟ್ಟಿಗೆ ಕುಂತ್ಕೊಂಡು ದುಂಡಕ ಉಂಡು ಕೈ ತಕೊಳಕತ್ತಾರ ಅವ್ರು. ಏನ್ ಹೇಳಕತ್ತಿಲೇ? ಪ್ರವೀಣನು ಅದನ? ಪ್ರವೀಣ್ ಅಣ್ಣ ಅದನ, ಸಿದ್ದಣ್ಣ ಅದನ, ಅವ್ರು ಬಂದಾರಲ್ಲ ಇಬ್ರು ಗಂಡ ಹೆಂಡತಿ, ಸೋಮಣ್ಣ, ಸೋಮಣ್ಣನ ಹೆಂಡತಿ, ಮಕ್ಕಳು ಅಷ್ಟ್ರು ಅಲ್ಲೇ ಅದಾರ. ನಾನು ಯಾರಿಗೂ ನೆನಪಾಗ್ಲಿಲ್ಲ. ಅಲ್ಲ, ಪ್ರವೀಣಗನು ನನ್ನ ಮೇಲೆ ಅಭಿಮಾನ ಇಲ್ಲದಂಗಾತ. ನಡಿ, ಪ್ರವೀಣನ್ ಕೇಳ ನಡಿ. ನಾನು ಮನಿ ಮಗಳು, ಮನಿ ಮಗಳನ್ನ ಯಾರೂ ಕರೀಲಿಲ್ಲ ಬಾ ಊಟಕ್ಕಂತಂದು. ಏನ್ ನಮ್ಮಿಬ್ರಿಗೂ ಊಟ ಉಳ್ಸ್ಯಾರ, ಏನೆಲ್ಲ ಖಾಲಿ ಮಾಡ್ಯಾರ? ಬಾ, ಅಳ್ದು ಉಳ್ದತ್ರ ತಿನ್ನನ. ಏನ, ನಾನು ಶಂಕರವ್ವ ಅಳುದು ಉಳ್ದು ತಿನ್ನೋದು ಸಾಧ್ಯನೇ ಇಲ್ಲ. ಬಿಸಿ ಬಿಸಿದು ಮಾಡ್ಬೇಕು ಅವರು, ಮಾಡಿದ್ಮೇಲೆ ತಿಂತೀನಿ. ನಡಿ, ಪ್ರವೀಣನ್ ಕರಿಯನ್ ನಡಿ. ಇವ್ರದ್ದು ಯಾಕ ಹೋಗ್ಲಿ ಬಿಡು ಅಂತ ಬಿಟ್ಟಷ್ಟು ಮೂರು ಮಂದಿ ಹೆಂಗಸದ್ದು ಭಾಳ ಆತ ನಡಿ. ಅವ್ವ, ಅಣ್ಣ ಹೊಂಟ ನೋಡು. ಪ್ರವೀಣ.
ಅವ್ವ, ಅಲ್ಲವ್ವ, ಎದಕ್ಕ ಲಘು ಊಟ ಮಾಡಿದಿ ಇವತ್ ನೀನು? ಆ ಅಣ್ಣನ ಮ್ಯಾಗ ಸಿಟ್ಟಿರ್ಲಿ, ನಾವೆಲ್ಲರೂ ಎಷ್ಟ್ ಚಂದ ದುಂಡ ಕುತ್ಕೊಂಡು ಊಟ ಮಾಡಿದ್ವಿ ಗೊತ್ತೇನ? ಅಯ್ಯೋ ನೋಡು, ನೀನ್ ಅದನ್ನ ಮಿಸ್ ಮಾಡ್ಕೊಂಡೆ. ಎಲ್ಲರೂ ಸೇರಿ ಊಟ ಮಾಡ್ಬೋದಿತ್ತ. ನಾನು ಅತ್ತಿಗೆಮ್ಮನ್ ಕೇಳ್ದೆ, ಆ ಊಟ ಮಾಡಿದ್ಲನ ಅಂತ ಹೇಳಿ. ನೀನೇನೋ ಹಶುವಾಗೈತಂತ ಲಘು ಊಟ ಮಾಡ್ಬಿಟ್ಟೆ ಅಂತಲ್ಲ ಅಂದ್ಲು. ರಮಣಿನೂ ಅಂದ್ಲು, ಅತ್ತಿಗೆಮ್ಮನೂ ಅಂದ್ಲು. ಅಂದ್ರು.
ನೀನು ಉಣ್ಲಿಲ್ಲ ಅಂದಿದ್ರ ನಿನ್ ಜೊತೆಗೆ ಆರಾಮ ಕುತ್ಕೊಂಡು ಇವತ್ತು ಊಟ ಮಾಡ್ಬೋದಿತ್ತ. ಎಷ್ಟು ಚಲೋ ಇತ್ತು ಗೊತ್ತೇನೋ, ಎಷ್ಟು ಚಂದ ಉಂಡಿ ಗೊತ್ತೇನು ನಾವೆಲ್ಲರೂ.
ಏನು, ನಾನು ಲಘು ಊಟ ಮಾಡಿನ? ಯಾರು ಹೇಳಿದ್ಲ ನಿನಗ? ನಾನ್ ನಿನಗ ಅದ್ನ ಕೇಳಕ್ ಬರಕತ್ತೀನಿ. ನಿಮ್ಮವ್ವನ್ನಕಿ ಉಂಡೆ ತಿಂದೆ ಅಂತ ಕೇಳಾರ್ದ ನೀ ಉಂಡು ಎಲೆಡಿಕೆ ಹಾಕೊಂಡು ಹೊಂಟಲ್ಲಪ್ಪ, ಉಂಡ್ ಕೈ ಕುಂಡಿಗೆ ಒರ್ಸ್ಕೊಂಡು. ನಿನಗೇಟ್ರ ಖಬರ್ ಐತನ ನಿನಗಾಗ್ಲಿ ಆ ಸೋಬಿಗಾಗ್ಲಿ ನಿನ್ ಹೆಂಡತಿಗಾಗ್ಲಿ ಅಂತ ನಾ ಕೇಳೋಣಂತ ನಾ ಬಂದ್ರ ಉಂಡಿನಂತಿಯಲ್ಲ, ಏನ್ ಬಂದೈತಿ ನಿನಗ? ಆ ಯಾರ ಏನ್ರ ನಿಂಬೆಣ್ ತಿಕ್ಕ್ಯಾರ ಏನ್ ನಿನ್ ತಲೆಗೆ? ಯಾರ ಮಾಟ ಮಂತ್ರ ಮಾಡ್ಸ್ಯಾಳ? ಯಪ್ಪ ನನ್ನ ಮಗನ, ನೀ ಹಿಂಗಿದ್ದಿದ್ದಿಲ್ಲಲ್ಲೋ ಪ್ರವೀಣ, ಯಾಕ ಯಪ್ಪ?
ಅವ್ವ, ಏನ್ ಹೇಳಕತ್ತಿ ನೀನು? ಕರೇನ ನಾನು ಅದಕ್ಕೆ ಮುಂದೆ ಕೇಳಿದೆ, ಅವರು ಇನ್ನ ಲಘುನ ಊಟ ಮಾಡ್ಯಾರಪ್ಪ, 12ವರೆಗೆ ಉಂಡಾರ, ಬಿಸಿ ಬಿಸಿ ಚಪಾತಿ ಮಾಡ್ದೆ ಉಂಡಾರ ಅಂದ್ರು. ಅದಕ್ಕ ನಾನು ಮತ್ತೆ ನಿಂಗೆ ಸಿಟ್ಟಿತ್ತಲ್ಲ ಸೋಮಣ್ಣನ ಮೇಲೆ, ಅದಕ್ಕೆ ಭಾಳ ಮಾಡಿ ಉಂಡ್ಬಿಟ್ಟೇನ ಲಘುನ ಅನ್ಕಂಡೆ. ಶೀಲಾನು ಕೇಳಿದೆ, ಶೀಲಾನು ಉಂಡಾಳ ಅಂದ್ರು. ಶೀಲಾ, ನೀ ಉಂಡಿಲ್ಲನಮ್ಮ?
ಅಯ್ಯೋ ಅಣ್ಣ, ಉಣ್ಣದ ಊಟದ ಮಕ ನೋಡಿಲ್ಲ ನಾನು. ಆಗಲ್ ಹೋಗಿದ್ದೆ, ಕಡಿಮೆ ಐತಂತ ಹೇಳಿ ಮತ್ತೆ ಬಿಸಿದ್ ಮಾಡಕತ್ತಿದ್ರು. ನಾನ್ ಕೇಳಿದ್ದಕ್ಕ ಬೇಕಾದ್ರೆ ನೀವು ಉಂಡ್ರಿ, ಅಗಲ್ ಮಾಡಿಟ್ಟಿದ್ದೈತಿ ಅಂದ್ರು. ನಾನ್ ಯಾಕ ಆರಿದ್ದುಂಡ್ಲಿ, ಬಿಸಿ ಬಿಸಿ ಉಣ್ತೀನಿ ಅಂತ ಅಂದ್ ಬಂದೆ. ಈಗ ನೋಡಿದ್ರ ನಮ್ಮನ್ನಿಬ್ರನ್ನೂ ಕರಿಲಾರ್ದಂಗ ಉಂಡ ಬಿಟ್ಟಾರ. ಇನ್ ನನ್ನ ಗಂಡ ನನ್ನ ಮಗ ಸಾಲಿಯಿಂದ ಬಂದ್ರ ಅವ್ರಿಗೇನು ಊಟ ಉಳಿಸಿರೇನ್? ಎಲ್ಲ ನೀವ ತಿನ್ಬಿಟ್ಟಿರಾ? ಯವ್ವ, ನನಗೂ ನಿನಗೂ ಅಳದು ಉಳಿದಿರೋದು ಎಂಜಲದ ಗತಿ. ಯಾಕ್ಲೆ, ಇದು ನನ್ನ ಮನಿ, ನನ್ನ ಮನ್ಯಾಗ ನನಗ ಎಂಜಲ ತಿನ್ನಿಸ್ತಾರ ಇವ್ರು? ಮಾಡ್ತೀನಿ ಇವ್ರಿಗೆ. ಲೇ ಸೋಬಿ, ನಿನಗ ನೀ ಅಲ್ಲಲ್ಲ, ನಿನಗ ಅನ್ಸುದಿಲ್ಲನ? ನಿನ್ ತಾಯಿನ ಬಂದ್ ಒಂದ್ ಮಾತು ಕೇಳ್ಬೇಕು, ಉಂಡ್ಲ ಇಲ್ಲ ಅಂತಂದ್. ಆ ಕೇಳಿದ್ ನಾ ತಾಯೇ ನಿನಗ, ಆಕಿ ತಾಯೇ ನಿನಗ?